ನಮಸ್ತೆ, ಶನಿವಾರದ ಮಿನಿ ಬ್ಲಾಗ್. ಇವತ್ತು ಬೆಳಗ್ಗೆನೇ ಹೇರ್ ಪ್ಯಾಕ್ ರೆಡಿ ಮಾಡಿದೆ. ಅಮ್ಮ ಕೈಲಿ ತಲೆಗೆ ಹಾಕಿಸ್ಕೊಂಡು ಮಸಾಜ್ ಮಾಡಿಸ್ಕೊಂಡೆ. ಹೇರ್ ಪ್ಯಾಕ್ ಮಾಡೋದು ಹೇಗಪ್ಪ ಅಂದರೆ ನಾನು ಹೇಳ್ಕೊಡ್ತೀನಿ ಇವಾಗ. ಒಂದು ಅರ್ಧ ಗ್ಲಾಸ್ ನೀರು, ಒಂದು ಸ್ಪೂನು ರೋಸ್ಮೆರಿ ಲೀವ್ಸು, ಒಂದು ಸ್ಪೂನು ಅಗಸೆ ಬೀಜ, ಒಂದು 2 ದಾಸವಾಳ ಎಲೆ, ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ಕುದಿಸ್ಕೋಬೇಕು. ಕುದಿಸ್ಕೊಂಡು ಆದಮೇಲೆ ಅದನ್ನು ನೀಟಾಗಿ ಸೋಸ್ಕೋಬೇಕು. ಸೋಸ್ಕೊಂಡು ಆದಮೇಲೆ ಆರಿದ್ಮೇಲೆ ಸ್ವಲ್ಪ ಆಯಲ್ಲು, ಕೊಬ್ಬರಿ ಎಣ್ಣೆ ಇಲ್ಲಾಂದರೆ ಹರಳೆಣ್ಣೆನ ಮಿಕ್ಸ್ ಮಾಡಿ ಕೂದಲಿಗೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಈ ಪ್ಯಾಕ್ ನೀವು ಅಪ್ಲೈ ಮಾಡೋದ್ರಿಂದ ನಿಮ್ಮ ಹೇರು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ಅರ್ಧ ಗಂಟೆ ಆದಮೇಲೆ ಸ್ನಾನ ಮಾಡಬೇಕು. ನಾನು ವಾರಾಹಿ ಅಮ್ಮಗೆ ಇಟ್ಟಿದ್ದಂಥ ಗೆಣಸು, ಬಾಳೆಹಣ್ಣು ಎಲ್ಲವನ್ನು ಎತ್ಕೊಂಡೋಗಿ ಹಸು ಕೊಡೋಣ ಅಂತ ಇಲ್ಲಿ ತೊಗೊಂಡೆ. ಅಲ್ಲೇ ಮನೆ ಹತ್ರನೇ ಹಸು ಇತ್ತು. ಹಸುಗೆ ಒಂದು ಅಚ್ಚು ಬೆಲ್ಲ, ಗೆಣಸು ಮತ್ತು ಬಾಳೆಹಣ್ಣು ಕೊಟ್ಟೆ. ಕೊಟ್ಟು ಆದಮೇಲೆ ಹಸುಗೆ ನಮಸ್ಕಾರ ಹಾಕಿ ಮನೆಗೆ ಬಂದೆ. ಒಬ್ಬರು ಕಮೆಂಟ್ ಮಾಡಿದರು, ಮುಡುಪು ಕಟ್ಟೋದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ನಾನು ಕೊರಗಜ್ಜ ಸ್ವಾಮಿಗೆ ಯಾವಾಗಲೂ ಮುಡುಪನ್ನು ಕಟ್ಟಿರ್ತೀನಿ. ನಾವು ಮುಡುಪು ಕಟ್ಟೋ ಬದಲು ಯಾವ ವಿಷಯವಾಗಿ ಕಟ್ತಿದ್ದೀವಿ, ಆರೋಗ್ಯ ಸಮಸ್ಯೆನಾ, ಇಲ್ಲ ಮನೇಲಿ ಏನಾದರೂ ಸಮಸ್ಯೆನಾ, ಇಲ್ಲ ಯಾರಾದರೂ ನಮಗೆ ದುಡ್ಡು ಕೊಡಬೇಕಾದವರು ಏನಾದರೂ ಆಟ ಆಡಿಸ್ತಿದ್ದಾರಾ, ಏನಾದ್ರು ತೊಂದರೆ ಮಾಡ್ತಿದ್ದಾರಾ, ಯಾವ ವಿಷಯದಲ್ಲಿ ನಾವು ಮುಡುಪು ಕಟ್ತಿದ್ದೀವಿ, ಮೊದಲು ನಾವು ಕೊರಗಜ್ಜ ಸ್ವಾಮಿಗೆ ಪ್ರಾರ್ಥನೆ ಮಾಡಿಕೊಂಡು ಮುಡುಪನ್ನು ಕಟ್ಟಬೇಕು. ನಮ್ಮಲ್ಲಿ ನಾವು ಧರ್ಮವಾಗಿದ್ದೀವಿ ಅಂದರೆ ಮಾತ್ರ ಯಾರಾದರೂ ನಮಗೆ ತೊಂದರೆ ಕೊಟ್ಟಿದ್ದಾರೆ, ಏನಾದರೂ ನಮಗೆ ಕೊಡಬೇಕಾಗಿರೋ ಹಣಕಾಸಿನ ಸಮಸ್ಯೆ ಕೊಡ್ತಿಲ್ಲ ಅಂದರೆ ಮಾತ್ರ ಕಟ್ಟಬೇಕು. ಸುಮ್ಮನೆ ಯಾರ್ಯಾರಿಗೋ ಹೋಗಿ ಹೋಗಿ ಕಟ್ಟಿದ್ರೆ ಖಂಡಿತ ಅದು ಸಕ್ಸಸ್ ಆಗಲ್ಲ, ರಿಟರ್ನ್ ನಮಗೆ ಆಗ್ಬಿಡುತ್ತೆ. ಮುಡುಪು ಕಟ್ಟೋದು ಹೇಗೆ ಅಂದರೆ, ಮೊದಲು ಒಂದು ವೈಟ್ ಬಟ್ಟೆ ತೊಗೊಂಡು ಅರ್ಶಿಣದ ನೀರಲ್ಲಿ ಅಜ್ಜಿ ಸ್ವಲ್ಪ ಆರಿಸ್ಬೇಕು. ಅದಾದಮೇಲೆ ಒಂದು ದೀಪನ ಇಟ್ಕೊಂಡು ದೀಪದ ಬೆಳಕಲ್ಲಿ ನೀವು ಅಜ್ಜನ ಪ್ರಾರ್ಥನೆ ಮಾಡಿಕೊಂಡು ಎಲೆ, ಅಡಿಕೆ ಮತ್ತು 11 ರೂಪಾಯಿನ ಇಟ್ಟು ನಿಮ್ಮ ಸಮಸ್ಯೆ ಏನಿದೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡ್ಕೊಂಡಾದಮೇಲೆ ಒಂದು ಪೆನ್ನು ಪೇಪರ್ ತೊಗೊಳ್ಳಿ. ಪೇಪರ್ ಮೇಲೆ ನಿಮ್ಗೆ ಏನಾಗಬೇಕು ಸಮಸ್ಯೆ ಬಗ್ಗೆ ಹೇಳ್ಕೊಂಡು ಅದರಲ್ಲಿ ಬರೀರಿ. ಬರೆದಾದಮೇಲೆ ನಾವು ಮುಡುಪು ಕಟ್ಟೋಕ್ಕೆ ಅಂತ ಯೆಲ್ಲೋ ಕಲರ್ ಬಟ್ಟೆ ಇಟ್ಕೊಂಡಿರ್ತೀವಲ್ಲ, ಆ ಬಟ್ಟೆ ಒಳಗಡೆ ಎಲೆ, ಅಡಿಕೆ, 11 ರೂಪಾಯಿ ಮತ್ತು ನಾವು ಬರೆದಿರೋಂಥ ಪೇಪರ್ ಇಷ್ಟನ್ನು ನಾವು ಕಟ್ಟಿ 3 ಗಂಟು ಮಾಡಿ ಇಡಬೇಕು. ಆಮೇಲೆ ಅಜ್ಜನ ಹತ್ರ ಪ್ರಾರ್ಥನೆ ಮಾಡಿ ದೇವ್ರ ಮನೇಲಿ ಇಡಿ. ನೀವು ಅಜ್ಜನ ಸನ್ನಿಧಿಗೆ ಹೋದಾಗ ಮರೀದಂತೆ ನೀವು ಗುರುಗಳ ಹತ್ರ ಕೊಟ್ಟರೆ ಗುರುಗಳು ಅಜ್ಜನಿಗೆ ಒಪ್ಪಿಸ್ತಾರೆ. ಖಂಡಿತ ನೀವೇನು ಅಂದ್ಕೊಂಡಿರ್ತೀರ ಅದು ಒಳ್ಳೇದಾಗೇ ಆಗುತ್ತೆ. ನಾನು ಒಳ್ಳೆಯದನ್ನು ಹೇಳ್ಕೊಟ್ಟಿದ್ದೀನಿ, ದಯವಿಟ್ಟು ಕೆಟ್ಟದಕ್ಕಂತೂ ಬಳಸಬೇಡಿ. ಯಾಕೆಂದರೆ ಕರ್ಮ ಯಾವತ್ತಿದ್ರೂ ಅದು ನಾವೇನು ಕೊಡ್ತೀವಿ ಅದೇ ನಮಗೆ ವಾಪಸ್ ಬರೋದು. ಒಳ್ಳೆಯದಾಗಲಿ, ಆದಷ್ಟು ಒಳ್ಳೆಯ ರೀತಿಲೇ ಮಾಡಿ. ಒಳ್ಳೆಯದಾಗಲಿ, ನಮಸ್ತೆ.